Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನ ವಡ್ನಾಳ್ ಗ್ರಾಮದ ಸುರೇಶ್ ಎನ್ನುವವರ ಪುತ್ರ ವಿನಯ್ ಕುಮಾರ್ ಅವರು ಭಾರತೀಯ ಸೇನೆಗೆ ಲೆಫ್ಟಿನೆಂಟ್ ಆಗಿ ಆಯ್ಕೆಯಾಗಿದ್ದು, ಸೇನಾ ತರಬೇತಿಗೆ ಚೆನ್ನೈಗೆ ತೆರಳಲಿದ್ದು, ಚನ್ನಗಿರಿ ವಿಶ್ವ ಹಿಂದೂ ಪರಿಷತ್ನ ವತಿಯಿಂದ ಮತ್ತು ವಕೀಲರು ತೆರಳಿ ವಿನಯ್ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಭಾರತೀಯ ಹೆಮ್ಮೆಯ ಸೇನೆಯಾಗಿದ್ದು, ಸೇನೆಗೆ ಕರ್ತವ್ಯ ನಿಲ್ಲಿಸ ಸೇವೆ ಸಲ್ಲಿಸುವವರು ದೇಶಕ್ಕೆ ಒಂದು ಕೊಡುಗೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು. ಆದ್ಯ ನ್ಯೂಸ್ನೊಂದಿಗೆ ವಿನಯ್ ಕುಮಾರ್ ಸಹ ಮಾತನಾಡಿ ತನ್ನ ಮನದ ಇಂಗಿತವನ್ನು ವ್ಯಕ್ತಪಡಿಸಿದರು. ಸರಿ, ತಮ್ಮ ಹೆಸರು?
ನನ್ನ ಹೆಸರು ವಿನಯ್ ಅಂತ, ವಿನಯ್ ಡಿ ಎಸ್.
ಸರ್, ಈಗ ತಾವು ಒಂದು ನಮ್ಮ ಹೆಮ್ಮೆಯ ಒಂದು ಭಾರತೀಯ ಸೇನೆಗೆ ಆಯ್ಕೆಯಾಗಿದ್ದೀರ ಅಂತ ಕೇಳ್ಪಟ್ವಿ. ಒಂದು ಗ್ರಾಮೀಣ ಪ್ರದೇಶದ ಪ್ರತಿಭೆ ಆಗ್ಬಿಟ್ಟು ನೀವು ಯಾವ ತರ ಒಂದು ಸೇನೆಗೆ ತಯಾರಿ ನಡೆಸಿದ್ರಿ ಅಂತ ಆಯ್ಕೆ?
ತಯಾರಿ ಅಂತಂದರೆ ನನ್ನ ಜೊತೆ ಓದಿರೋರಾಗಿರ್ಬೋದು, ನನ್ನ ಮುಂದೆ ನನ್ನ ಸೀನಿಯರ್ಸ್ ಆಗಿರ್ಬೋದು, ಅವ್ರು ಏನು ಓದಿ ಅವರು ಸೆಲೆಕ್ಷನ್ ಆಗಿ ಅವ್ರು ನೋಡಿ ನಾವು ಅವ್ರ ಮುಖಾಂತರನೇ ಅವ್ರ ಗೈಡೆನ್ಸಿಂದಲೇ ನಾವು ಕೂಡ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದು. ಪ್ರಿಪ್ರೇಷನಿಗೆ ಏನೇನು ಮಾಹಿತಿ ಬೇಕೋ ಅದು ಆನ್ಲೈನಲ್ಲೂ ಸಿಗುತ್ತೆ, ಬೇರೆ ತುಂಬ ಸೋರ್ಸ್ ಇದೆ, ಆ ಸೋರ್ಸಸ್ಸಲ್ಲಿ ನಾವು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಅವ್ರುಗಳ ಹೆಲ್ಪ್ ತಗೊಂಡು ಪ್ರಿಪೇರ್ ಆಗಿ ಇವತ್ತು ಸೆಲೆಕ್ಷನ್ ಆಗಿರೋದು.
ಸೊ ಆರ್ಮಿ ಒಳಗಡೆ ಯಾವ ಕೆಡರ್ಗೆ ನೀವು ಆಯ್ಕೆ ಆಗಿದ್ರ ಅಂತ ಹೇಳಿ?
ಆಫೀಸರ್ ಅಂದರೆ ಕಮಿಷನ್ಡ್ ಆಫೀಸರ್ ಅಂತ ಒಂದು ರ್ಯಾಂಕ್ ಬರುತ್ತೆ, ನಾವು ಅಲ್ಲಿ ಲೆಫ್ಟಿನೆಂಟ್ಸ್ ಅಂತ ಒಂದು ರ್ಯಾಂಕ್, ಅದು ಲೆಫ್ಟಿನೆಂಟ್ ರ್ಯಾಂಕಿಂದ ಸ್ಟಾರ್ಟ್ ಆಗುತ್ತೆ. ಸೊ ಆ ಕ್ಯಾಡರಲ್ಲಿ ನಾವು ಇವಾಗ ಸೆಲೆಕ್ಷನ್ ಆಗಿರೋದು.
ಸೊ ಈ ನೀವು ಫಸ್ಟಿಂದನೇ ಇದಕ್ಕೆ ಏನಾದ್ರು ಒಂದು ತಯಾರಿ ನಡೆಸಿದ್ರ ಹೇಗೆ ಅಂತ ಹೇಳಿ?
ಫಸ್ಟಿಂದ ಅಂತಂದರೆ ನನಗೆ ಈಗ ಡಿಗ್ರಿ ಸೇರೋವರೆಗೂ ಇದ್ರ ಬಗ್ಗೆ ಅಷ್ಟು ಅವೇರ್ನೆಸ್ ನಾನು ಕೂಡ ಇರಲಿಲ್ಲ, ನಾನು ಎಲ್ಲರ ಹತ್ರನೇ ಇದ್ದೆ. ಡಿಗ್ರಿಗೆ ಹೋಗಿ ಅದೇ ಹೇಳಿದ್ನಲ್ಲ, ನಮ್ಮ ಫ್ರೆಂಡ್ ಆಗಿರ್ಬೋದು ಅವರು ನನ್ನ ನಂತರನೇ ಕೆಲವರು ಅಂದರೆ ಅವರು ಮೊದಲಿಂದನೂ ಟ್ರೈ ಮಾಡ್ತಿದ್ರು ಪಿ ಯು ಸಿಯಿಂದ. ನಮ್ಮ ಸೀನಿಯರ್ ಒಬ್ಬರು ಆಲ್ರೆಡಿ ಹೋಗಿದ್ದರು, ಹಂಗಾಗಿ ಅವ್ರ ಕಡೆಯಿಂದ ನನಗೆ ಇನ್ಫಾರ್ಮೇಷನ್ ಸಿಕ್ತು. ಆಮೇಲೆ ಇಂಟ್ರೆಸ್ಟ್ ಬೆಳೆಸ್ಕೊಂಡು ನಾನು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದು. ಅದಕ್ಕೆ ಮೊದಲೇನು ಗೊತ್ತಿರಲಿಲ್ಲ. ಒನ್ಸ್ ಡಿಗ್ರಿ ಕಂಪ್ಲೀಟ್ ಆದಾಗಿಂದನೂ ಇದಕ್ಕಂತಲೇ ಪ್ರಿಪ್ರೇಷನ್ ಆಗಿದ್ದು, ಬೇರೆ ಕಡೆ ಯಾವುದು ಡೈವರ್ಟ್ ಆಗದೆ ಇದಕ್ಕಂತಲೇ ಫೋಕಸ್ ಮಾಡಿದ್ದು.
ಡಿಗ್ರಿ ಮುಗಿದ ನಂತರ ಎಲ್ಲರೂ ಕೋಚಿಂಗ್ ಸೆಂಟರ್ಗೆ ಎಲ್ಲರೂ ಹೋದ್ರು?
ಎಕ್ಸಾಮ್ಗೆ ಯಾವುದು ಕೋಚಿಂಗ್ ತಗೊಂಡಿರಲಿಲ್ಲ, ನಾನು ಸೆಲ್ಫ್ ಸ್ಟಡಿ ಮಾಡಿದ್ದು. ಇಂಟರ್ವ್ಯೂಗೆ ಒಂದು ಕೋಚಿಂಗ್ ಮಾತ್ರ, ಇಂಟರ್ವ್ಯೂ ಮಾತ್ರ ಏನು ಎಸ್ ಎಸ್ ಬಿ ಅಂತ ಒಂದು ಏನು ಇಂಟರ್ವ್ಯೂ ಬರುತ್ತಲ್ಲ ಅದಕ್ಕೆ ಮಾತ್ರ ಕೋಚಿಂಗ್ ತಗೊಂಡಿದ್ದು.
ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದೀರಾ ಅಂತ ಹೇಳಿ?
ನಾವು ಅಂದರೆ ನಮ್ಮ ಫ್ಯಾಮಿಲಿ ಅಪ್ಪ ಅಮ್ಮ, ನಾನು, ನಮ್ಮ ತಂಗಿ ಒಬ್ಳಿದ್ದಾಳೆ, ಈಗ ಅಜ್ಜಿ ಇದ್ದಾರೆ ಮನೆಯಲ್ಲಿ, ನಮ್ಮ ಅಪ್ಪಾಜಿ ಅಮ್ಮ. ಇಷ್ಟು ಜನ.
ಅಪ್ಪ ಅಮ್ಮ ಎಲ್ಲ ಖುಷಿಯಿಂದ ಕಳಿಸ್ಲಿಕ್ಕೆ ಒಪ್ಕೊಂಡಿದ್ರ ಅಂತ?
ಹಾಂ, ಎಲ್ಲ ಎಲ್ಲ ಒಪ್ಕೊಂಡು ಎಲ್ಲ ಸಂತೋಷವಾಗಿದ್ದಾರೆ.
ಓಕೆ.
ಹಾಂ,
ಈಗ ನಿಮಗೆ ಒಂದು ಆಯ್ಕೆ ಆದಾಗ ನಿಮಗೆ ಏನ್ ಅನಿಸ್ತು ಒಂದು ನ- ಒಂದು ಭಾರತೀಯ ಸೇನೆಗೆ? ಯಾಕಂತಂದ್ರೆ ಪ್ರತಿಯೊಬ್ಬ ಭಾರತೀಯನಿಗೂ ಒಂದು ಭಾರತೀಯ ಸೇನೆಗೆ ಆಯ್ಕೆ ಆಗೋದು ಹೆಮ್ಮೆ ಅನ್ಸುತ್ತೆ. ಸೊ ಅದಕ್ಕೆ ನಿಮ್ಗೆ ಹೇಗೆ ಅನಿಸ್ತು ಅಂತ ಆ ಕ್ಷಣದಲ್ಲಿ?
ಈಗ ಅದೇ ಇಂಟರ್ವ್ಯೂ ಅಲ್ಲಿ ಸೆಲೆಕ್ಷನ್ ಆಗೋದೇ ಒಂದು ದೊಡ್ಡ ಸ್ಟೇಜ್ ಇದರಲ್ಲಿ. ಇಂಟರ್ವ್ಯೂ ಅವರು ಏನು ಕ್ಯಾಂಡಿಡೇಟ್ನ ಹೆಸರು ಅನೌನ್ಸ್ ಮಾಡ್ತಾರೆ, ನೇಮ್ ಅನೌನ್ಸ್ ಮಾಡ್ತಾರೆ, ಆ ಥರ ಅವಾಗ ಖುಷಿ ಆಯಿತು ತುಂಬ. ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೂ ಒಂದು ಸಲ ಆಯ್ತಲ್ಲ ಬಿಡು ಅಂತೇಳಿ ಅವಾಗ ಖುಷಿ ಆಯಿತು. ಅಲ್ಲಿಂದ ಈ ಕಡೆ ಎಲ್ಲ ಬೇರೆ ಪ್ರೊಸೀಜರ್ ಎಲ್ಲ ಮುಗಿಸಿ ಫೈನಲ್ ಲಿಸ್ಟ್ ಮೇಲೆ ಬಂದಮೇಲೆ ಮನೇಲೆಲ್ಲ ಹೇಳಿ ಎಲ್ಲರೂ ಖುಷಿಪಟ್ಟರು. ಈ ಥರ ಏನು ಇಷ್ಟು ದಿವಸ ಕಷ್ಟಪಟ್ಟಿದ್ದಕ್ಕೂ ಒಂದು ಪ್ರತಿಫಲ ಸಿಕ್ತಲ್ಲ ಅಂತ.
ಈಗ ತರಬೇತಿಗೆ ಎಲ್ಲಿಗೆ?
ಹ್ಞೂ ಈಗ ಟ್ರೈನಿಂಗ್ ಟ್ರೈನಿಂಗ್ ಒಂದು ವರ್ಷ ಟ್ರೈನಿಂಗ್ ಪೀರಿಯಡ್ ಇದರಲ್ಲಿ ಇರುತ್ತೆ, Chennai O T A Officers Training Academy Chennai ಅಂತ ಇದೆ.
ತರಬೇತಿಗೆ ಎಲ್ಲಿ?
ಅಲ್ಲಿ ನಮಗೆ ಟ್ರೈನಿಂಗ್ ಆಗುತ್ತೆ ಆರ್ಮಿ ಶಾರ್ಟ್ ಸರ್ವಿಸ್ ಕಮಿಷನ್ ಅವರಿಗೆ.
ಅದಾದ ನಂತರ ಪೋಸ್ಟಿಂಗ್ ಆಗುತ್ತೆ.
ಪೋಸ್ಟಿಂಗ್ ಆಗುತ್ತೆ. ಹಾಂ.
ಸೊ ನೀವು ನಮ್ಮ ಚನ್ನಗಿರಿ ತಾಲೂಕಿಗೆ ಒಂದು ಹೆಮ್ಮೆ, ನೀವು ಭಾರತೀಯ ಸೇನೆಗೆ ಆಯ್ಕೆಯಾಗಿರೋದು. ಸೊ ನಮ್ಮ ತಾಲೂಕಿನ ಜನತೆಗೆ ತಾವು ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಅವ್ರಿಗೆ, ಯುವಕರಿಗೆ?
ಹಾಂ, ಯುವಕರಿಗೆ ಅಂತಂದರೆ ಈಗ ಆರ್ಮಿ ಅನ್ನೋದು ಒಂದು ಒಳ್ಳೆ ಫೀಲ್ಡೇ ಹೌದು. ಅವರು ಅಂದರೆ ನಿಷ್ಠೆಯಿಂದ ಪ್ರಯತ್ನ ಪಟ್ಟರೆ ಎಲ್ಲದೂ ಆಗೇ ಆಗುತ್ತೆ. ಈಗ ಆರ್ಮಿ ಅಂತಲ್ಲ, ಬೇರೆ I F S, I P S, any post ಆಗಿರ್ಬೋದು, ಯಾವುದಾದ್ರೂ ಅವ್ರ ಬ್ಯಾಕ್ಗ್ರೌಂಡ್ ಯಾವುದು ಮ್ಯಾಟ್ರ್ ಆಗಲ್ಲ. ನಮ್ಮ ಮನೇಲಿ ಯಾರೂ ಹೋಗಿಲ್ಲ, ನಾವು ಅದ್ರ ಬಗ್ಗೆ ಕಲಿತು ಅವೇರ್ನೆಸ್ ತಿಳ್ಕೊಂಡೇ ಹೋಗಿರೋದು. ಅದೇ ಥರ ಯಾವುದೇ ಫೀಲ್ಡ್ ಆಗಲಿ ಅವರು ಇಂಟ್ರೆಸ್ಟ್ ತೋರಿಸಿ ಪ್ರಾಂಪ್ಟಾಗಿ ಅವ್ರು ಟ್ರೈ ಮಾಡಿದರೆ ಎಲ್ಲದೂ ಆಗುತ್ತೆ. ಇವನ್ ಆರ್ಮಿ ಕೂಡ ಡಿಸಿಪ್ಲೀನು, ನಾವೇನು ಪ್ರಿಪ್ರೇಷನ್ ಅಂತ ಡಿಸಿಪ್ಲಿನ್ ಅಂತಾರೆ, ಆ ಡಿಸಿಪ್ಲಿನ್ ಇಟ್ಟು ನಾವು ಅದಕ್ಕಂತಲೇ ಫೋಕಸ್ ಮಾಡಿ ಡೈವರ್ಟ್ ಆಗಬಾರ್ದು ಯಾವತ್ತು. ಆ ಆ ವೇಯಲ್ಲಿ ಪ್ರಿಪೇರ್ ಆದರೆ ಎಲ್ಲದೂ ಆಗುತ್ತೆ, ಆರ್ಮಿ ಕೂಡ ಆಗುತ್ತೆ. ಯಾರು ಎಲ್ಲರೂ ಮಾಡ್ಬೋದು, ಯಾರೇ ಆದರೂ ಮಾಡ್ಬೋದು. ಹಾಂ,
ಎನಿವೇ, ನೀವು ನಿಜಕ್ಕೂ ನಮಗೂ ಸಹ ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ನಿಮ್ಗೆ ವಿಶ್ವ ಹಿಂದೂ ಪರಿಷತ್ ಮತ್ತೆ ಬಜರಂಗ ದಳ ಹಾಗೇನೆ ನಮ್ಮ ವಕೀಲರು ಮಿತ್ರರು ಎಲ್ಲ ಸಹ ಒಂದೊಂದು ಶುಭಾಶಯನ ಕೋರಿದ್ದಾರೆ. ಹಾಗೇನೆ ನಮ್ಮ ಚನ್ನಗಿರಿ Adhya news ಸಹ ನಿಮಗೆ ಶುಭಾಶಯವನ್ನ ಕೋರ್ತಾ ಇದೆ. ನಿಮ್ಮ ತರಬೇತಿ ನಿಜಕ್ಕೂ ಸಕ್ರಿಯವಾಗಿ ಆ, ಮುಗಿದು ನೀವು ಉತ್ತಮವಾದ ಒಂದು ಪೋಸ್ಟಿಂಗ್ನ ರ್ಯಾಂಕಿಂಗ್ನ ಇನ್ನೂ ಉನ್ನತ ಮಟ್ಟದಲ್ಲಿ ಸೇನೆಯಲ್ಲಿ ತಗೊಳ್ಳಿ ಅಂತ ಆಶಿಸ್ತೇವೆ. ಧನ್ಯವಾದಗಳು.
Thank you sir.
Sir, ತಮ್ಮ ಹೆಸರು ಸರ್?
ಮಂಜುನಾಥ್ ಅಂತ.
ಮಂಜುನಾಥ್ ಅಂತೇಳಿ, ವಿಶ್ವ ಹಿಂದೂ ಪರಿಷತ್ನ ಸಂಚಾಲಕರಾಗಿ.
ಮಂಜುನಾಥ್. ವಿಶ್ವ ಹಾಂ.
ಸರ್, ಇದು ನಿಜಕ್ಕೂ ಒಂದು ನಾವು ಕು- ಎಲ್ಲರೂ ಖುಷಿ ಪಡುವಂತ ಒಂದು ವಿಷಯ. ಒಬ್ಬ ಗ್ರಾಮೀಣ ಪ್ರದೇಶದ ಒಬ್ಬ ಯುವಕ ಇವತ್ತು ನಮ್ಮ ಒಂದು ಭಾರತೀಯ ಹೆಮ್ಮೆಯ ಸೇನೆಗೆ ಪೋಸ್ಟ್ಗೆ ತರಬೇತಿಗೆ ಸಹ ಹೋಗ್ತಿದ್ದಾನೆ. ನೀವು ಸಹ ಆ, ಎಲ್ಲ ಸ್ನೇಹಿತರು ಬಂದ್ಬಿಟ್ಟು ಒಂದು ಶುಭಾಶಯವನ್ನ ಕೋರಿದ್ರ, ಏನ್ ಅನ್ಸುತ್ತೆ ಸರ್ ತಮ್ಗೆ?
ನಮ್ಮ ವಕೀಲರ ಸ್ನೇಹಿತರು ಹೇಳಿದಾಗ, ವಸಂತ್ ಅವರು ಹೇಳಿದಾಗ ಭಾಳ ಸಂತೋಷ ಆಯಿತು. ಆ ಭಾವನೆಗಳನ್ನು ನಾನು ವ್ಯಕ್ತ ಮಾಡೋದಕ್ಕೆ ಕಷ್ಟ ಆಗುತ್ತೆ.
ಅಲ್ಲ ಸರ್, ನಿಜಕ್ಕೂ ನಾವು ಸಾಕಷ್ಟು ಪ್ರಕರಣಗಳು ನೋಡ್ತೀವಿ. ತ- ತಂದೆ ತಾಯಿಗಳು ಆ, ಕೆಲವೊಬ್ರು ಮಕ್ಕಳನ್ನ ಕಳಿಸ್ಲಿಕ್ಕೆ ಒಪ್ಪಲ್ಲ ಅಂತ ಸಾಕಷ್ಟು ಸಂದರ್ಭಗಳಿರ್ತವೆ.
ಹೌದು,
ಆದ್ರೆ ಇವತ್ತು ಈ ಕುಟುಂಬ ನಿಜಕ್ಕೂ ತುಂಬಾ ಪ್ರೀತಿ ವಿಶ್ವಾಸದಿಂದ ಖುಷಿಯಿಂದ ಆ, ಸೇನೆಗೆ ಒಂದು ಮಗನ ಕಳಿಸಿದ್ರೆ ತಮ್ಗೆ ಏನ್ ಅನ್ಸುತ್ತೆ ಸರ್?
ಇದು ಎಲ್ರಿಗೂ ಇದು ಸಾಧ್ಯ ಇಲ್ಲ. ಆದರೆ ಅದೃಷ್ಟವಶಾತ್ ಈ ಕುಟುಂಬಕ್ಕೆ ಆ ಭಾಗ್ಯ ದೊರಕಿದೆ.
ಭಾರತ ಮಾತೆಯ ಸೇವೆ ಸಲ್ಲಿಸ
ಭಾರತ ಮಾತೆ ಸೇವೆ ನಾವು ಅಷ್ಟೇ ಅನ್ಅಫಿಷಿಯಲಿ ನಾವು ಮಾಡ್ತಾ ಇದ್ದೀವಿ. ಭಾರತ ಮಾತೆನ ಜಗದ್ಗುರು ಆಗಿ ಕಾಣಬೇಕು ಅಂತ ಅದನ್ನು ಅಫಿಷಿಯಲಿ ನಮ್ಮ ಸ್ನೇಹಿತರು ಮಾಡೋದಕ್ಕೆ ಹೊರಟಿದ್ದಾರೆ. ಅವರಿಗೆ ವಿಶ್ವ ಹಿಂದೂ ಪರಿಷತ್ತಿಂದ ಎಲ್ಲ ಹಿಂದೂಗಳು, ಎಲ್ಲ ಭಾರತೀಯರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ದೇವರು ಅವರಿಗೆ ಒಳ್ಳೇದು ಮಾಡಲಿ. ಅವ್ರ ತಂದೆ ತಾಯಿನೂ ಅಷ್ಟೇ, ಅಷ್ಟು ಸುಲಭ ಅಲ್ಲ. ಏನೋ ದುಡ್ಡು ಕೊಟ್ಬಿಡ್ತಾರೆ, ಸಿಕ್ಬಿಡುತ್ತೆ ಅಂತ ಸೇನೆಗೆ ಕಳ್ಸೋದಕ್ಕಲ್ಲ. ಈಗ ನಮಗೆ ಆಗಲಿ ನಮ್ಮ ಮಕ್ಕಳಿಗೆ ಆಗಲಿ ಎಷ್ಟೇ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು ಕಳ್ಸೋದಕ್ಕೆ ಆ ಮನಸ್ಸು ಬರೋದಿಲ್ಲ. ಇವರದು ಬಂದಿದೆ ಅಂದರೆ ಅದು ಬರ್ದಿರಬೇಕು, ಯೋಗ ಇರಬೇಕು. ಭಾರತ ಭಾರತೀಯ ಸೇನೆಯಲ್ಲಿ ಸೇವೆ ಮಾಡೋದಕ್ಕೆ ಯೋಗ ಇರಬೇಕು ಅಂತ ನಾನು ಭಾವಿಸ್ತಿದ್ದೆ. ನಾವೆಲ್ಲ ಅದೇ ದಾರಿನಲ್ಲೇ ಹೋಗ್ತಾ ಇದ್ದೀವಿ. ಆದರೆ ಅವ್ರು ಇನ್ನೂ ಒಂಚೂರು ಈ ಚಿಕ್ಕ ವಯಸ್ಸಿಗೆ ಆ ದಾರಿನ ಅವ್ರು ಮೆಟ್ಟಿದ್ದಾರೆ. ಅವ್ರ ತಂದೆ ತಾಯಿಗಳ ಆಶೀರ್ವಾದ, ಗುರು ಹಿರಿಯರ ಒಂದು ಆಶೀರ್ವಾದ ಅವರನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗಿದೆ. ಬಹಳ ಸಂತೋಷ ಆಗಿದೆ.
ಅಂದ್ರೆ ಅಂದ್ರೆ ಸರ್, ಈಗ ನಮ್ಮ ಪ್ರತಿಯೊಬ್ಬ ದೇಶದ ಪ್ರತಿಯೊಬ್ಬ ಯುವಕರು ಸಹ ಪ್ರತಿಯೊಬ್ಬನು ಒಂದು ಸೈನ್ಯ ಸೇರುವಂತಹ ಒಂದು ಕೆಚ್ಚೆದೆಯನ್ನು ಬೆಳೆಸ್ಕೋಬೇಕು ಅಂತಂದು.
ಹೌದು, ವಯಸ್ಸಾದ ಮೇಲೆ ದೇಶದ ಬಗ್ಗೆ ಧರ್ಮದ ಬಗ್ಗೆ ಬರಬೇಕು ಅಂತಲ್ಲ, ಈ ಚಿಕ್ಕ ವಯಸ್ಸಲ್ಲೇ ಬರಬೇಕು. ದೇಶ ಪ್ರೇಮ ಬೇರೆ ಬೇರೆ ನಾವು ಕೇಳಿದ್ದೀವಿ, ಓದಿದ್ದೀವಿ. ಬಹಳಷ್ಟು ದೇಶಗಳಲ್ಲಿ ಅವರ ವಿದ್ಯಾಭ್ಯಾಸ ಮುಗಿದ ತಕ್ಷಣ ಕಂಪಲ್ಸರಿ ಟ್ರೈನಿಂಗೇ ಇರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಆದರೆ ಭಾರತದಲ್ಲಿ ಇಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಆ ಥರದ ಆಲೋಚನೆ ಮಾಡಬೇಕು. ಪ್ರತಿ ಮನೆಯಿಂದ ಪ್ರತಿ ಯುವಕ ಯುವತಿಗೂ ಆ ಒಂದು ಸೇವೆ, ಭಾರತ ಮಾತೆ ಸೇವೆ ಮಾಡೋದಕ್ಕೆ ಒಂದು ಕಂಪಲ್ಸರಿ ಇರಬೇಕು. ಈಗ ಎನ್ ಸಿ ಸಿ ಯಾವ ರೀತಿ ಇದೆ ಅದೇ ಆ ರೀತಿ ಅದೇ ರೀತಿ ಓದು ಮುಗಿದ ತಕ್ಷಣ ಅವರಿಗೆ ಟ್ರೈನಿಂಗ್ ಕೊಡಬೇಕು. ಆವಾಗ ಈ ಕೆಟ್ಟ ಭಾವನೆಗಳು, ಈ ಭ್ರಷ್ಟಾಚಾರ, ಈ ತರಹದ ಸಂಗತಿಗಳು ಯಾವುದೂ ಇರಲ್ಲ. ದೇಶಭಕ್ತ ಒಬ್ಬ ಅಗ್ನಿವೀರ್ ಬಹಳ ಒಳ್ಳೆಯ ಸಂಗತಿ. ಅವನಿಗೆ ಒಂದು ನಾಲ್ಕು ವರ್ಷ ಟ್ರೈನಿಂಗ್ ಕೊಟ್ಟರೆ ಅವನು ದೇಶಕ್ಕೆ ಬದ್ಧನಾಗಿರ್ತಾನೆ, ಅವನಿಗೆ ಯಾವುದೇ ಕೆಟ್ಟ ಆಲೋಚನೆಗಳೇ ಬರೋದಿಲ್ಲ. ಈಗೆಲ್ಲ ಸೊ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಈ ಥರ ಆಗಿ ಹೋಗ್ಬಿಟ್ಟಿದ್ದಾರೆ. ಆದರೆ ಅಗ್ನಿವೀರು ಈ ತರಹದ ಟ್ರೈನಿಂಗ್ ತೊಗೊಂಡ್ರೆ ಯುವ ನಮ್ಮ ಯುವ ಜನಾಂಗ ನಮ್ಮ ಭಾರತದ ದೇಶದ ಕಡೆ ಯಾವುದೇ ಕೆಟ್ಟ ದೃಷ್ಟಿನೂ ಯಾವ ರಾಷ್ಟ್ರಗಳು ಹಾಕೋದಿಲ್ಲ. ನಾವು ಅದನ್ನು ಮುಂದುವರಿತೀವಿ. ಭಾರತ ಮಾತೆ ಬಹಳಷ್ಟು ಸಂಖ್ಯೆಯಲ್ಲಿ ಈ ತರಹದ ಯುವಕರನ್ನು ತಯಾರು ಮಾಡಿದ. ಇದೊಂಥರ ಫ್ಯಾಕ್ಟ್ರಿ ಇದು ಆಗತ್ತೆ, ಒಳ್ಳೇದಾಗತ್ತೆ. ಇವತ್ತು ಇವ್ರುಗಳು ಈ ಕುಟುಂಬಕ್ಕೆ ಬಂದು ಈ ಹೂವಿನ ಜೊತೆ ನಾರು ಸ್ವರ್ಗ ಸೇರಿತು ಅಂದ್ಬಿಟ್ಟು ನಾವೂ ಧನ್ಯರಾಗಿದ್ದೀವಿ. ನನಗೆ ಬಾ ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೆ ಈ ಒಂಥರ ಇವ್ರ ಮನೆಯವ್ರಿಗಿಂತ ನನಗೇನೆ ಖುಷಿಯಾಗಿದೆ.
Thank
ಅವರು ಸೇವೆಗೆ ಹೋಗ್ ಭಾರತ ಸೇನೆಗೆ ಸೇವೆಗೆ ಹೋಗ್ತಾ ಇದ್ದಾರಲ್ಲ ಅಂದ್ಬಿಟ್ಟು ದೇವರು ಒಳ್ಳೇದು ಮಾಡಲಿ.
thank you.
ನನ್ನ ಹೆಸರು ಸುರೇಶ್ ಡಿ ಸಿ ದೊಡ್ಡಮನೆ.
ತಾವು ವಡ್ನಾಳ ಗ್ರಾಮದವರು?
ಹಾಂ, ವಡ್ನಾಳ್ ಗ್ರಾಮದವ್ರು.
ವಡ್ನಾಳ ಗ್ರಾಮದವರು. ಸರ್, ಈಗ ತಮ್ಮ ಮಗ ಒಂದು ಆರ್ಮಿ ಸೆಲೆಕ್ಷನ್ ಆಗ್ಬಿಟ್ಟು ನಾಳೆ ಸೇನೆಗೆ ಒಂದು ಭರ್ತಿ ಆಗ್ಲಿಕ್ಕೆ ಹೋಗ್ತಾ ಇದ್ದಾರೆ. ಸೇನೆ ಸೇವೆ ಸಲ್ಲಿಸಲಿಕ್ಕೆ, ಭಾರತ ಮಾತೆಯ ಸೇವೆ ಸಲ್ಲಿಸ್ಲಿಕ್ಕೆ ಹೋಗ್ತಿದ್ದಾರೆ. ತಮ್ಗೆ ಏನು ಅನ್ಸುತ್ತೆ ಸರ್?
ಅವನ ಆಸೆ ಮೊದಲಿಂದನೂ ಅದೇ ಮಾಡ್ದ, ಅದನ್ನೇ ಮಾಡ್ದ. ನಿನ್ನ ಇಷ್ಟದಂತೆ ನೀನು ಹೋಗಪ್ಪ ಅಂತೇಳಿ ನಾವು ಅವನಿಗೆ ಮನಸ್ಸಿನಿಂದ ಒಪ್ಪಿದ್ವಿ.
ತುಂಬಾ ನಿಮ್ಮ ಕುಟುಂಬದವರಿಗೆಲ್ಲ ತುಂಬಾ ಖುಷಿಯಾಗಿದೆ.
ಖುಷಿಯಾಗಿದೆ, ಎಲ್ಲರಿಗೂ ಖುಷಿ ಇದೆ.
ಓಕೆ, ಮುಂದೆ ನಿಮ್ಮ ಮಗ ಒಳ್ಳೆ ಆಫೀಸರ್ ಆಗಿ ಬರಲಿ ಅಂತೇಳಿ ನೀವು
ದೇವರು ಚೆನ್ನಾಗಿ ಇಟ್ಕೊಂಡು ಅವನು ಒಂದು ಹೆಸರು ತರಲಿ ಅಂತ ನಮಗೆ ಎಲ್ಲರಿಂದನೂ ಆಸೆ.
Okay sir, thank you. Okay ಅಮ್ಮ, ತಮ್ಮ ಹೆಸರು ಹೇಳ್ರಮ್ಮ.
ಶಶಿಕಲಾ, ಶಶಿಕಲಾ.
ಹಾಂ, ಈಗ ತಮ್ಮ ಮಗ ವಿನಯ್ ಅವರು ಇವಾಗ ಆರ್ಮಿಗೆ ಲೆಫ್ಟಿನೆಂಟ್ ಆಗಿ ಒಂದು ಆ, ಸೇವೆಗೆ ಸಲ್ಲಿಸಲಿಕ್ಕೆ ಹೋಗ್ತಾ ಇದ್ದಾರೆ. ನಿಮಗೆ ಏನು ಅನ್ಸುತ್ತಮ್ಮ ನಿಮಗೆ?
ಅವನಿಷ್ಟ ಏನೈತೋ ಅದು ಆಗುತ್ತೆ.
ನಿಮಗೆ ತುಂಬಾ ಖುಷಿ ಅನ್ಸುತ್ತಾ?
ಖುಷಿ ಆಯಿತು.
ಭಾರತದ ಒಂದು ಒಂದು ಹೆಮ್ಮೆಯ ಸೇನೆಗೆ ಸೇರ್ತಾ ಇದ್ದಾನೆ ಮಗ ಅಂತೇಳಿ.
ಖುಷಿ ಆಗಿದೆ.
ಹಾಂ, ಓಕೆ.